Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. 16th July 7/7 portal ವರ್ಕ್ಶಾಪ್ಗೆ ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನನ್ನ ವಾಟ್ಸಪ್ ನಂಬರ್ ಇದೆ, you can text and join. ಹಾಗೆಯೇ ಮ್ಯಾಜಿಕಲ್ ಜಾರ್ನ ಕ್ರಿಯೇಟ್ ಮಾಡೋದು ಹೇಗೆ, what is the magical jar, ನಿಮಗೆ ನೀವು ಹೇಗೆ ಮ್ಯಾಜಿಕಲ್ ಜಾರ್ನ ಕ್ರಿಯೇಟ್ ಮಾಡ್ಕೋಬಹುದು, ಇದ್ರ ವರ್ಕ್ಶಾಪ್ ಇಟ್ಟಿದ್ದೀನಿ. 2 ಡೇಸ್ ವರ್ಕ್ಶಾಪ್ ಇರುತ್ತೆ. ಯಾರಿಗೆಲ್ಲ ಜಾಯಿನ್ ಆಗುವ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಮೆಸೇಜ್ ಮಾಡಿ. ಈ ಒಂದು ವರ್ಕ್ಶಾಪ್ಗೂ ನೀವು ಜಾಯಿನ್ ಆಗ್ಬೋದು. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ನೋಡುವಾಗ ನೀವು ನಿಮ್ಮ ಪರ್ಸನ್ ಫೋಟೋನಾದರೂ ನೋಡಿ, ಹೆಸರನ್ನಾದರೂ 3 ಟೈಮ್ಸ್ ಹೇಳ್ಕೊಳ್ಳಿ. ಆ್ಯಂಡ್ ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಈ ರೀಡಿಂಗ್ ನಿಮಗೆ ಆ್ಯಪ್ಟ್ ಆಗುತ್ತೆ, ಅಂದರೆ ಮ್ಯಾಚ್ ಆಗುತ್ತೆ. ಆ್ಯಂಡ್ ಫೋರ್ಸ್ಫುಲಿ ಈ ಒಂದು ರೀಡಿಂಗಿಗೆ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗಿದು ಆ್ಯಪ್ಟ್ ಆದರೆ ಅಥವಾ ಈ ಒಂದು ಮೆಸೇಜಸ್ ನಿಮಗೆ ಚಾನಲ್ಡ್ ಆದರೆ ಅಥವಾ ನಿಮಗೆ ರೆಸೊನೇಟ್ ಆದರೆ ಮಾತ್ರ ಈ ಒಂದು ರೀಡಿಂಗ್ನ ಕಂಟಿನ್ಯೂ ಮಾಡಿ. ಸೊ ಮೊದಲಿಗೆ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ? Mass innocence, no thinking, projection, the dream, laziness. ಹಾಗೆ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ? Going with the flow, synchrophonia, creativity, change, Traveling. Thank you. Bottom of the deck, isolation. So ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಮೊದಲಿಗೆ ಮನಸ್ಸಿನಿಂದ ನೋ ಥಿಂಕಿಂಗ್, ವೆರಿ ಕ್ಲಿಯರ್. ಆ ಒಂದು ವ್ಯಕ್ತಿಗೆ ಆ ವ್ಯಕ್ತಿ ಇವಾಗ ತುಂಬ ಇನ್ನೋಸೆಂಟ್ ಆಗಿರುವಂಥದ್ದು ಅಥವಾ ಏನು ಯೋಚನೆ ಮಾಡದೇ ಇರುವಂಥದ್ದು, it's very clear. ಹಾಗೆಯೇ ಅವರು ನಿಮ್ಮೊಳಗಿರುವಂತಹ, ಅಂದರೆ ನಿಮ್ಮೊಳಗಿರುವಂತಹ ಪ್ರಾಬ್ಲಮ್ಸ್, ಅಥವಾ ನೀನು ಈ ಥರ ಮಾಡಿದೆ, ನೀನು ಆ ಥರ ಮಾಡಿದೆ, ನಿನ್ನಿಂದ ನನಗೆ ಹರ್ಟ್ ಆಯಿತು, ನಿನ್ನಿಂದ ನನಗೆ ಈ ಥರ ಆಯಿತು, ಈ ಥರ ಬ್ಲೇಮ್ಸ್ನ ಮಾಡ್ತಾ ಇರುವಂಥದ್ದು ವೆರಿ ಕ್ಲಿಯರ್. ಆ್ಯಂಡ್ ಅವ್ರ ಮನಸ್ಸಿನಿಂದ ಯೋಚನೆ ಮಾಡುವಂಥದ್ದು, ನಾನು ಇವ್ರಿಗೇನು ಹರ್ಟ್ ಮಾಡಿಲ್ಲ, I am very good, very nice, ಆದರೆ ಇವ್ರು ನನಗೆ ಹರ್ಟ್ ಮಾಡಿದ್ದಾರೆ, ಇವ್ರು ನನಗೆ ಈ ಥರ ಅಂದಿದ್ದಾರೆ ಅನ್ನುವಂಥದ್ದು. ಇನ್ನೊಂದು ಸತಿ ಅವರು ಯೋಚನೆ ಮಾಡುವಾಗ, ಅಂದರೆ ಕಂಪೇರ್ ಟು you, ಅವ್ರ ಮನಸ್ಸಿನಿಂದ ನಿಮ್ಮಷ್ಟು ಡೀಪಾಗಿ ಯೋಚನೆ ಮಾಡೋದಿಲ್ಲ. Why? Because ಇಲ್ಲಿ ನೋ ಥಿಂಕ್ನೆಸ್ ಇದೆ. ಮೇ ಬಿ ನೀವೇ ಅನ್ಸುತ್ತೆ ತುಂಬ ಸತಿ ಯೋಚನೆ ಮಾಡುವಂಥದ್ದು, ಇವರು ನನ್ನ ಬಿಟ್ಬಿಡ್ತಾರೇನೋ, ಅಥವಾ ಇವರು ನನ್ನ ದೂರ ಮಾಡ್ಕೋತಾ ಇದ್ದಾರೇನೋ, ಅಥವಾ ನಾವಿಬ್ಬರು ದೂರ ಆಗ್ಬಿಡ್ತೀವೇನೋ ಅನ್ನೋದು ನಿಮ್ಮ ಯೋಚನೆ. ಬದಲಿಗೆ ಈ ವ್ಯಕ್ತಿ ಇಲ್ಲಿ ಏನೂ ಆ ಥರ ಯೋಚನೆ ಮಾಡ್ತಿಲ್ಲ ಮನಸ್ಸಿನಿಂದ. ಬದಲಿಗೆ ಅವ್ರು ಯಾವಾಗಲೂ ನಿಮ್ಮ ಬಗ್ಗೆ ಡ್ರೀಮ್ಸ್ನ ಕಾಣುವಂಥದ್ದು, ನಿಮ್ಮ ಬಗ್ಗೆ ಯೋಚನೆ ಮಾಡುವಂಥದ್ದು, ನೀವು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ನೀವು ಹೀಗಿದ್ದಿದ್ರೆ ನಾವಿಬ್ಬರು ಇನ್ನೂ ಚೆನ್ನಾಗಿರ್ಬೋದಾಗಿತ್ತು, ಈ ರೀತಿಯ ಕಲ್ಪನೆಯನ್ನು ಅವ್ರು ಮಾಡ್ಕೊಳ್ಳುವಂಥದ್ದು. ಅವ್ರ ಮನಸ್ಸಿನಲ್ಲೇ ನಿಮಗೆ ಅಥವಾ ಕನಸಲ್ಲಿ ನಿಮಗೆ thank you ಹೇಳೋವಂಥದ್ದು, ನಿಮ್ಮನ್ನು ಅವರು ಎಷ್ಟು ಡೀಪಾಗಿ ಪ್ರೀತಿ ಮಾಡ್ತಾರೆ ಅನ್ನೋದನ್ನು ಹೇಳ್ಕೊಳ್ಳೋದು, ಇದು ಎಲ್ಲದನ್ನು ಅವ್ರು ಮಾಡ್ತಾ ಇರ್ತಾರೆ. ಲೇಸಿನೆಸ್ಸಲ್ಲಿ ಈ ಕಾರ್ಡ್ ಏನು ಹೇಳುತ್ತೆ ಅಂದರೆ, ಅವರು ನಿಮ್ಗೆ ಹೇಳಿರಬಹುದು, ಸ್ವಲ್ಪ ದಿನ ನೀನು ವೆಯ್ಟ್ ಮಾಡು, ನನ್ನ ಲೈಫಲ್ಲಿ ನಾನು ಇನ್ನೂ ಸೆಟ್ಲ್ ಆಗಬೇಕು, ಅಥವಾ ಫೈನಾನ್ಷಿಯಲಿ ಆಗಿರಬಹುದು, ಮೇ ಬಿ ಅವರ ಫ್ಯಾಮಿಲಿಯಿಂದ ಕೆಲವೊಂದು ಪ್ರಾಬ್ಲಮ್ಸ್ನ ಅವರು ಸಾಲ್ವ್ ಮಾಡಿಕೊಂಡು ಆಮೇಲೆ ನಿಮ್ಮ ಹತ್ರ ಬರಬೇಕು ಅಂತಲೂ ಯೋಚನೆ ಮಾಡಿರಬಹುದು. ಹಾಗಾಗಿ ಆ ವ್ಯಕ್ತಿ ಹೇಳ್ತಿದ್ದಾರೆ, ಸ್ವಲ್ಪ ವೆಯ್ಟ್ ಮಾಡು ಅಥವಾ ನಂಗೊಂದು ಸ್ವಲ್ಪ ಟೈಮ್ ಕೊಡು ಅಂತ. ನೀವು ಅವರನ್ನು ತಪ್ಪಾಗಿ ತಿಳ್ಕೊಳ್ಳೋದು ಅಥವಾ ಅವರನ್ನು ಇನ್ನೂ ಕನ್ಫ್ಯೂಸ್ ಮಾಡುವಂಥದ್ದು, ಅಂದರೆ ನಾನು ವೆಯ್ಟ್ ಮಾಡೋಕ್ಕಾಗಲ್ಲ ಅಥವಾ ನಾನು ನಿನಗೋಸ್ಕರ ಕಾಯೋಕ್ಕಾಗಲ್ಲ, ಈ ಥರದ್ದನ್ನು ಹೇಳಿದಾಗ ಆ ವ್ಯಕ್ತಿಗೆ ತುಂಬ ಏನಂತಾರೆ ಆಘಾತ ಆಗೋದು, ಬೇಜಾರಾಗೋದು. ಇದನ್ನು ಅವ್ರು ನಿಮ್ಮ ಹತ್ರ ಸಿಟ್ಟಾಗಿ ಅಥವಾ ಬೇರೆ ಪದಗಳನ್ನು ಯೂಸ್ ಮಾಡ್ತಾ ನಿಮಗೆ ಹರ್ಟ್ ಮಾಡುವಂಥದ್ದು ಇದೆ. ನೀನು ನನ್ನ ಮಾತು ಕೇಳಲ್ಲ, ನೀನು ನನಗೆ ಏನಂತ ಕಂಪ್ಲೇಂಟ್ ಮಾಡ್ತೀಯಾ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅನ್ನುವಂಥದ್ದು. ಮೇ ಬಿ ನಿಮ್ಮ ವ್ಯಕ್ತಿಗೆ ಇದು ಬಾಯ್ ಗರ್ಲ್ ಯಾರಾದರೂ ಆಗಿರಬಹುದು, ಬ್ರೀಡ್ ಬಿಟ್ಟಿರೋಂಥ ಅಂದರೆ ಗಡ್ಡ ಮೀಸೆ ಇಟ್ಟಿರುವಂಥ ವ್ಯಕ್ತಿ ಆಗಿರಬಹುದು. ಅವ್ರು ಹೇಳ್ತಾ ಇರುವಂಥದ್ದು, ಸದ್ಯಕ್ಕೆ ನನಗೆ ನನ್ನ ಕೆರಿಯರಲ್ಲಿ ಕಾನ್ಸಂಟ್ರೇಷನ್ ಮಾಡೋದು ಇಂಪಾರ್ಟೆಂಟ್ ಇದೆ. ಅವ್ರ ಮನಸ್ಸಿನಿಂದ ಅದನ್ನೇ ಯೋಚನೆ ಮಾಡ್ತಿರೋದು, ನನ್ನ ಕೆರಿಯರಲ್ಲಿ ನಾನು ಸೆಟ್ಲ್ ಆದರೆ ನನ್ನ ಲೈಫಲ್ಲಿ ಈ ವ್ಯಕ್ತಿನ ಪಡ್ಕೊಳ್ಳೋದು ನಾನು ತುಂಬ ಈಸಿ ಆಗತ್ತೆ, ಈ ವ್ಯಕ್ತಿ ಈಗಿಂದ ಅಷ್ಟೆ ನೋಡಿ, ಈ ಕಾರ್ಡಲ್ಲಿ ವೆರಿ ಕ್ಲಿಯರ್ ಇದೆ. ನನ್ನ ಮೇ ಬಿ ನೀವು ಅವ್ರಿಗೆ ಸಿಕ್ಕಿರೋದೇ ಲೇಟಾಗಿ. ಸೊ ನನ್ನ ಓಲ್ಡ್ ಏಜ್ವರೆಗೂ ಈ ವ್ಯಕ್ತಿ, ಈ ಸಂಬಂಧ ನನ್ನ ಜೊತೆಗಿರಬೇಕು, ಈ ವ್ಯಕ್ತಿ, ಈ ಪ್ರೀತಿ ನನ್ನ ಲಾಸ್ಟ್ ಬ್ರೆತ್ವರೆಗೂ ಇರಬೇಕು, ಆ ರೀತಿ ನಾನು ಕಾಪಾಡ್ಕೋಬೇಕು ಅನ್ನೋದು ಅವ್ರ ಮನಸ್ಸಿಂದ ಯೋಚನೆ ಮಾಡ್ತಿರೋದು. ಇನ್ನು ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಅವರು ಆಗಿರ್ಬೋದು, ನೀವು ಆಗಿರ್ಬೋದು, ಜಾಸ್ತಿ ಈ ಟ್ಯಾರೋ ರೀಡಿಂಗ್ ನೋಡುವಂಥದ್ದು ಅಥವಾ ಆಸ್ಟ್ರಾಲಜಿ ಫಾಲೋ ಮಾಡುವಂಥದ್ದು ಇರಬಹುದು. ಆ ವ್ಯಕ್ತಿ ಆಸ್ಟ್ರಾಲಜಿ ಪ್ರಕಾರನೂ ಇವತ್ತಿನ ಭವಿಷ್ಯ ಹೇಗಿದೆ ಅಥವಾ ದಿನ ಭವಿಷ್ಯ, ಈ ವ್ಯಕ್ತಿ ಜೊತೆಗೆ ಇವತ್ತಿನ ದಿನ ಹೇಗಿರುತ್ತೆ, ಅಥವಾ ನಾನು ಇವರು ಹೇಗೆ ಮಾತಾಡ್ತೀವಿ, ಅಥವಾ ನಮ್ಮಿಬ್ಬರ ಮಧ್ಯೆ ಜಗಳ ಆಗತ್ತಾ, ಅಥವಾ what next, ಇದನ್ನು ಅವರು ಮೇ ಬಿ ಚೆಕ್ ಮಾಡ್ಕೊಳ್ಳುವಂಥದ್ದಾಗಿರಬಹುದು. ಅಥವಾ ನೀವಿಬ್ಬರೂ ಪಾಸ್ಟ್ ಲೈಫ್ ಕನೆಕ್ಷನಲ್ಲಿ ಇರಬಹುದು. ಈ ವ್ಯಕ್ತಿ ಅದ್ರ ಬಗ್ಗೆ ಹೇಳಿರಬಹುದು ನಿಮಗೆ. ಮೇ ಬಿ ನಿಮ್ಮಿಬ್ಬರ ಮಧ್ಯೆ ತುಂಬ ಸಿಮಿಲ್ಯಾರಿಟೀಸ್ ಇರೋದ್ರಿಂದ ಈ ವ್ಯಕ್ತಿಗೆ ಅವ್ರ ಲೈಫಲ್ಲಿ ಬಂದಂತಹ ಚಾಲೆಂಜಸ್, ಈಗಲೂ ಅಷ್ಟೇ ಅವ್ರ ಲೈಫಲ್ಲಿ ಬರ್ತಾ ಇರುವಂಥ ಚಾಲೆಂಜಸ್ನ ಅವರೊಬ್ಬರೇ ಫೇಸ್ ಮಾಡ್ತಾ ಇರೋವಂಥದ್ದು. Because ಅವ್ರ ಮೈಂಡಲ್ಲಿ ಎಷ್ಟೊಂದು ಓಡ್ತಾ ಇರುತ್ತೆ, ಮೈಂಡಲ್ಲಿ ಎಷ್ಟೊಂದು ವಿಷಯಗಳಿರುತ್ತೆ. ಬಟ್ ಸ್ಟಿಲ್ ನೀವು ಫೋನ್ ಮಾಡಿದಾಗ ಅಥವಾ ನೀವು ನಿಮ್ಮ ಹತ್ರ ಕಮ್ಯುನಿಕೇಟ್ ಮಾಡುವಾಗ ನಿಮಗೆ ಸಂಬಂಧಿಸಿದ ಟಾಪಿಕ್ನ ಮಾತ್ರ ಒಂದು ವ್ಯಕ್ತಿ ಶೇರ್ ಮಾಡುವಂಥದ್ದು. ನೋಡಿ, ಎಷ್ಟೋ ಟೈಮ್ ಅವರು ನಿಮ್ಮ ಮತ್ತು ಅವರ ಫೀಲಿಂಗ್ಸ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲೇ ಆ ವ್ಯಕ್ತಿ ತುಂಬ ಕಷ್ಟಪಡೋವಂಥದ್ದು. ಅದು ಬದಲಿಗೆ ನೀವೇನು ಅನ್ಕೋತೀರ ಅಂದರೆ, ಇವರು ನನ್ನ ಹತ್ರ ವಿಷಯಗಳನ್ನು ಮುಚ್ಚಿಡ್ತಿದ್ದಾರೆ, ಇವರು ಸೇಫ್ ಆಗಿರಬೇಕು ಅಂತಿದ್ದಾರೆ, ಇವರು ನನ್ನ ಇಗ್ನೋರ್ ಮಾಡ್ತಿದ್ದಾರೆ, ಇವರು ಬೇರೆ ಒಂದು ರೂಟಲ್ಲಿ ಹೋಗ್ತಿದ್ದಾರೆ ಅನ್ನೋಂಥ ನಿಮ್ಮ ಒಂದು ಕಲ್ಪನೆ ಏನಿದೆಯೋ ಅದನ್ನು ಅವಾಗವಾಗ ನೀವು ಅವ್ರಿಗೆ ಹಾಕಿದಾಗ ಎಗೇನ್ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗುವಂಥದ್ದಾಗತ್ತೆ. ಕೆಲವೊಂದು ಸತಿ ಏನನ್ಸುತ್ತೆ, ಇದು yin and yang connection. Yes, definitely, because ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಇರಬಹುದು. ಯಾಕಂದರೆ ಎಷ್ಟೋ ಸತಿ ನೀವಿಬ್ಬರು ಬೇಡ ಅಂತ ದೂರ ಹೋದಾಗೂ ಮತ್ತೆ ನೀವಿಬ್ಬರು ಒಂದಾಗುವಂಥದ್ದು, ಅಥವಾ ಅವ್ರು ಮಾತಾಡ್ದಾಗ ಮಾತಾಡೋಣ, ಇಲ್ಲಾಂದರೆ ಬೇಡ ಅಂತ ನೀವು ಯಾವಾಗ ಸ್ಟಾಪ್ ಮಾಡಿರ್ತೀರೋ ಆವಾಗಲೇ ಅವರಿಂದ ಕಾಲ್ ಅಥವಾ ಮೆಸೇಜ್ ಬರುವಂಥದ್ದು. ಆ್ಯಂಡ್ ಈ ವ್ಯಕ್ತಿ ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ? Definitely yes. ಈ ವ್ಯಕ್ತಿಗೆ ನೀವು ಅಂದ್ರೇ ಒಂದು ರೀತಿಯ ಚಾರ್ಮ್, ನೀವು ಅಂದ್ರೇ ಒಂದು ಲಕ್ ಅಂತ ಅವ್ರು ಕನ್ಸಿಡರ್ ಮಾಡಿರುವಂಥದ್ದು. ಮೇ ಬಿ ನಿಮ್ಮ ಸಲಹೆಯಿಂದ ಅಥವಾ ನೀವು ಕೊಟ್ಟ ಹಣದಿಂದ ಅವ್ರೇನಾದರೂ ಬಿಸ್ನೆಸ್ ಶುರು ಮಾಡಿದರೆ ಅವ್ರ ಲೈಫಲ್ಲಿ ಮೇಜರ್ ಚೇಂಜಸ್ ಬಂದಿದೆ. ಅವ್ರ ಮೈಂಡಲ್ಲಿ ಅಂದ್ಕೊಳ್ಳುವಂಥದ್ದು ನಿಮ್ಮ ಜೊತೆಗೆ ಅವರು ಕಲರ್ಫುಲ್ ಮೂಮೆಂಟ್ನ ಕ್ರಿಯೇಟ್ ಮಾಡಬೇಕು ಅಂತ ಅದನ್ನು ಅವ್ರು ಶೇರ್ ಸಹ ಮಾಡಿದ್ದಾರೆ. ತುಂಬ ಸತಿ ಅವ್ರು ಹೇಳಿದ್ದಾರೆ, ನೀನು ಸಿಂಪಲ್ ಆಗಿದ್ರೇ ಚೆನ್ನಾಗಿರ್ತೀಯ, ನಿನ್ನ ಸ್ಟ್ರೇಟ್ ಫಾರ್ವರ್ಡ್ ನೇಚರ್ ನನಗೆ ಇಷ್ಟ, ಅಥವಾ ನಿನ್ನ ಮನಸ್ಸಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ, ಹೇಗಿದೆಯೋ ಹಾಗೆ ಹೇಳ್ಬಿಡ್ತೀಯ, ಅದು ನನಗಿಷ್ಟ ಅನ್ನೋವಂಥದ್ದು. ನೀವಿಬ್ಬರೂ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡ್ತೀರಾ, ಆ ವ್ಯಕ್ತಿನೂ ಅಷ್ಟೇ.
ಅವ್ರ ಮೈಂಡಲ್ಲಿ ತುಂಬ ಯೋಚನೆಗಳಿದೆ, ನಿಮ್ಮನ್ನು ಕೆಲವೊಂದು ಪ್ಲೇಸಸ್ಸಿಗೆ ಕರ್ಕೊಂಡು ಹೋಗಬೇಕು, ನಿಮ್ಮನ್ನು ಅಲ್ಲಿ ವಿಸಿಟ್ ಮಾಡಿಸ್ಬೇಕು ಅಂತ. ಈ ಲಿಸ್ಟಲ್ಲಿ ಕೆಲವೊಂದು ಧಾರ್ಮಿಕ ಸ್ಥಳಗಳೂ ಇದೆ. Maybe Dharmasthala, Mangaluru, maybe Tirupati, maybe Raghavendra Swami ದೇವಸ್ಥಾನ, ಅಥವಾ ಈಗ ಆಗಿರುವಂಥ ರೀಸೆಂಟಾಗಿ ರಾಮ ಮಂದಿರ್, ಸಮಥಿಂಗ್ ನೀವಿಬ್ಬರು ಟ್ರಾವೆಲ್ ಮಾಡಬೇಕು ಅನ್ನೋದನ್ನು ಸಹ ಪ್ಲ್ಯಾನ್ ಮಾಡಿದ್ದಾರೆ ಈ ವ್ಯಕ್ತಿ. ಇವರಿಗೆ ಪದೇ ಪದೇ ಅನಿಸುವಂಥದ್ದು, ನಾನು ಮಾತ್ರ ಈ ಪ್ರೀತಿಯಲ್ಲಿ ಆ್ಯಕ್ಷನ್ ತಗೋತಾ ಇದ್ದೀನಿ, ಈ ವ್ಯಕ್ತಿ ಗೋಯಿಂಗ್ ವಿತ್ the flow. ಅಂದರೆ ನೀವು ನಿಮ್ಮ ಪಾಡಿಗೆ ನೀವು ಆರಾಮಾಗಿದ್ದೀರಾ, ಅಥವಾ ನಿಮ್ಮ ಜೀವನದಲ್ಲಿ ಇವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋತಾ ಇಲ್ಲ ಅಥವಾ ಏನೂ ಆ್ಯಕ್ಷನ್ ತಗೋತಾ ಇಲ್ಲ ಅಂತ ಈ ವ್ಯಕ್ತಿ ಆ ರೀತಿ ಯೋಚನೆ ಮಾಡ್ತಿದ್ದಾರೆ ಮೈಂಡಲ್ಲಿ. ಪ್ಲಸ್ ಏನನ್ಸುತ್ತೆ ಅಂದರೆ, ಅವರಿಗಿರೋ ಸ್ಟ್ರೆಸ್ ಅಥವಾ ಅವರಿಗಿರೋ ಯೋಚನೆಗಳ ಮಧ್ಯ ನಿಮ್ಮನ್ನು ಮಾತಾಡ್ಸಿದ್ರೆ ಅಥವಾ ನಿಮ್ಮನ್ನು ಏನಾದರೂ ಕೇಳಿದ್ರೆ ನಿಮಗೆ ಹರ್ಟ್ ಆಗತ್ತೆ ಅಂತ ಎಷ್ಟೋ ವಿಷಯಗಳನ್ನು ಅವರು ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಳ್ಳೋವಂಥದ್ದಿದೆ. ಸದ್ಯಕ್ಕೆ ಅವ್ರ ಮೈಂಡಲ್ಲಿರುವಂಥದ್ದು ಅವರು ಹಣನ ಕ್ರಿಯೇಟ್ ಮಾಡಬೇಕು, ಅವರು ಇಂಡಿಪೆಂಡೆನ್ಸಿನ ಕ್ರಿಯೇಟ್ ಮಾಡಬೇಕು, ಅವ್ರ ಲೈಫಲ್ಲಿ ಸಾಕಷ್ಟು ಅವಕಾಶಗಳನ್ನು ಕ್ರಿಯೇಟ್ ಮಾಡಬೇಕು, ಅವ್ರ ಬಿಸ್ನೆಸ್ನ ಡೆವಲಪ್ ಮಾಡಬೇಕು, ಅವ್ರ ಜೀವನದಲ್ಲಿ ಅವರು ಸೆಟ್ಲ್ ಆದರು ಅಥವಾ ಒಂದು ಕ್ರಿಯೇಟ್ ಎಗೇನ್ ಹಣ ಆಗಿರಬಹುದು, ಆಸ್ತಿ ಆಗಿರಬಹುದು, ಪೊಸಿಷನ್ ಆಗಿರ್ಬೋದು, ಅದನ್ನು ಕ್ರಿಯೇಟ್ ಮಾಡಿದ್ರೆ ಈ ಒಂದು ನಮ್ಮಿಬ್ಬರ ಮಧ್ಯೆ ಇರುವಂಥ ಗ್ಯಾಪ್ ಅಥವಾ ಈ ಒಂದು ಕನ್ಫ್ಯೂಷನ್ ಅಥವಾ ಈ ಒಂದು ಕಷ್ಟ ಏನಿದೆಯೋ ಅದನ್ನು ದೂರ ಮಾಡೋಕ್ಕೆ ಸಾಧ್ಯ. ಇದನ್ನು ಅವರು ತುಂಬ ಸ್ಟ್ರೆಸ್ ಆಗಿ ತಗೊಂಡಿದ್ದಾರೆ ಆ್ಯಂಡ್ ಮೈಂಡಿಂದ ಅವ್ರು ಯೋಚನೆ ಮಾಡ್ತಿರುವಂಥದ್ದು. ಸಿ, ಐಸೋಲೇಷನ್, ತುಂಬ ಅವರು ಸ್ಟ್ರೆಸ್ಸಲ್ಲಿದ್ದಾರೆ. ಈ ಸ್ಟ್ರೆಸ್ ಅವರನ್ನು ಮೇ ಬಿ ನಿಮ್ಮ ಬಗ್ಗೆ ಕೋಪ ಮಾಡ್ಕೊಳ್ಳೋಂಗೆ ಮಾಡ್ತಿದೆ, ಮೇ ಬಿ ನಿಮ್ಮ ಜೊತೆ ಜಗಳ ಮಾಡೋಂಗೆ ಮಾಡ್ತಿದೆ, ಮೇ ಬಿ ಇಲ್ಲಿ ಕೆಲವೊಬ್ಬರು ನೋ ಕಾಂಟ್ಯಾಕ್ಟ್ ಇದ್ರೂ ಇರಬಹುದು ಈಗ ಸದ್ಯಕ್ಕೆ because of this. Okay, so ಇದು ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.